ಏನು ಏನು ಮಾಡ್ಕೊಂಡಿದ್ದ ಮಗ?
ಮಗ ಇಲ್ಲೆಲ್ಲ ಆಸ್ತಿ ಮಾಡಿದ್ದೀವಿ, ಅಡವು ಮಾಡಿದ್ದೀವಿ.
ಹಾಂ
ಅವನು ಸ್ವಲ್ಪ ಮಹಾನಗರ ಪಾಲಿಕೆನಾಗೆ ಹೆಂಡ್ತಿಯರು ಬಿಟ್ಟು ಎಲೆಕ್ಷನ್ ಆಡಿಸ್ದ.
ಹಾಂ
ಆಮೇಲೆ ಹಂಗೆ ನೋಡಪ್ಪ ಎಲೆಕ್ಷನ್ ಆಡ್ಸ್ಕೊಂತಲೇ ಬಾ ಅನ್ನೋದು.
ಹಾಂ
ಈಗ ಅದಡಿ ಕ್ಷೇತ್ರಕ್ಕೆ ನಿಲ್ತೀನಿ ಕಣಪ್ಪ ಅಂದ.
ಹಾಂ ಹಾಂ
ಅಪ್ಪ ನೀನು ಹೊಸ್ದಾಗಿ ಆಡ್ತಾ ಇರೋದು, ಜನನೆಲ್ಲ ಸಂಪರ್ಕ ಬೆಳೆಸ್ಕೊಂಡು ನೀನು ಟಿಕೆಟ್ ಕೊಟ್ಟರೆ ಆಡಪ್ಪ ಅಂತ ಹೇಳಿದ್ರು.
ಹಾಂ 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 ಹಾಂ
ಆಡ್ತೀನಿ ಕಣಪ್ಪ, ನೀನೇನು ಯೋಚನೆ ಮಾಡಬೇಡ, ನಾನು ಆಡೋದು ಗೆಲ್ಲೋನು ನಾನೇ ಅಂತ.
ಹಾಂ ಹಾಂ.
ಸರಿ ಬಿಡಪ್ಪ ಮಾಡ್ಕೊಂಡು ಹೋಗು ಅಂತ ನಾನು ಅಂದೆ. ಆಮೇಲೆ ನಮ್ಮ ಊರಾಗ ಹಬ್ಬ ಇತ್ತು. ಅಪ್ಪ ವರ್ಷಕ್ಕೊಂದು ಸಾರಿ ಹಬ್ಬ ಬಂದು ಮಗನೇ ಹೋದ ಸರ್ತಿ ಮಾಡಲಿಲ್ಲ ಮಾರಿ ಕಡಿಮೆ ಹಬ್ಬ ಮಾಡ್ಕೊಂಡು ನೀನೆಲ್ಲ ಕರ್ಕೊಂಡು ಹಬ್ಬ ಮಾಡ್ಕೊಂಡು ಹೋಗಿ ಬಂತು ಬಾರಪ್ಪ ಅಂತ ಕರೆದೆ.
ಯಾವ ಊರಣ್ಣ ನಿಮ್ಮದು? ಹಾಂ ಹಾಂ
ಹಬ್ಬ ಮಾಡ್ಕೊಂಡು ಬಾರಪ್ಪ ಅಂತ ಕರೆದೆ. ಕರೆದಾಗ ಬಂದ, ಎಲ್ಲ ನಿಂತ್ಕೊಂಡ, ಎಲ್ಲ ಮಾಡಿದೆ, ರೆಡಿ ಮಾಡಿದ್ವಿ. ಫ್ರೆಂಡ್ಶಿಪ್ ಎಲ್ಲ ಕರೆಸ್ತಾ ಎಲ್ಲ ಸಂತೋಷ ಊಟ ಮಾಡಿದರು.
ಹಾಂ
ಎಲ್ಲ ಇದು ಮಾಡಿ ಶನಿವಾರ ದಿನ ಬ ಶುಕ್ರವಾರ ಹೋಗೋರು ಹೋದರು, ಶನಿವಾರ ಹೋಗೋರು ಹೋದರು. ಭಾನುವಾರ ದಿನ ಗಂಡ ಹೆಂಡತಿ ಮಕ್ಕಳು ಉಳ್ಕೊಂಡ್ರು.
ಹಾಂ.
ಉಳ್ಕೊಂಡಾಗ ನಾನು ಮಾಡಿದೆ, ನನ್ನ ತಮ್ಮನ ಮಗ ಏನು ಮಾಡ್ದ, ನಾಳೆ ಹೋಗುವಂತೆ ಸುಮ್ಮನೆ ಇರೋಣ ಅಂತ ಹೇಳ್ದ. ಸರಿ ಆಯ್ತಂತ ಉಳ್ಕೊಂಡ. ಉಳ್ಕೊಂಡು ಊಟ ಮಾಡಿ ಮೀನು ಗೀನು ತಂದು ಎಲ್ಲ ಊಟ ಮಾಡಿ ಭಾನುವಾರ ಐದುವರೆಗೆ ಹತ್ತಿದ ಹೆಂಡ್ತಿ ಮಕ್ಕಳನ್ನೆಲ್ಲ ಕಳ್ಕೊಂಡು.
ಹ್ಞೂ ಹ್ಞೂ
ಸರಿ ನಾನು ಮನೆಗೆ ಹೊಲಕ್ಕೆ ತೋಟಕ್ಕೆ ಹೋಗಿ ಸಾಕಾಗಿತ್ತು, ಬಿಸಿಲ ಮನಿಕೊಂಡೆ. ಬಂದು ತೊಡೆ ಮೇಲೆ ಮಕ್ಕಂಡ ಬಾಬಾ ಅನ್ನೋದು. ಯಾವತ್ತೂ ಇಷ್ಟು ದಿನ ಭಾರ ಬಿಟ್ಟು ಮಕ್ಕಂಡಿರಲಿಲ್ಲ ನೋಡಿ, ಯಾ ಹೋಗೋದೈತೆ ಅವನು.
ಹ್ಞೂ ಹ್ಞೂ.
ಹೋಗಿ ಬರ್ತೀನಪ್ಪ ಅಂದ. ನಾನು ವಯಸ್ಸಾದ ನೋಡೋರು ಯಾರು ಅಂದು ನಾನು ಐದು ಬಿಡಪ್ಪ ಅಂತ ಐದನ ಅವನು ಐದನಪ್ಪ. ಅವನು ಹೋದ್ಮೇಲೆ ಈ ಒಡವಾಸನೆ ತಗೊಂಡು ನಾನು ಏನು ಮಾಡೋದು?
ಕೊನೆಯದಾಗಿ ಯಾವಾಗ ಮಾತಾಡಿದ್ರು ಅವ್ರು ನಿಮ್ಮ ಜೊತೆಗೆ?
ಹಾಂ,
ಯಾವಾಗ ಮಾತಾಡಿದ್ರು ನಿಮ್ಮ ಜೊತೆ? ಯಾವಾಗ ಮಾತಾಡಿದ್ರು ಕೊನೆಯದಾಗಿ?
ಬೈನಲ್ಲಿ ಆಗಲ್ಲ ನಾಲ್ಕೂವರೆಗೆ.
ಹಾಂ ಹಾಂ ಹಾಂ. ನಿನ್ನೆ ನಾಲ್ಕು.
ಇನ್ನು ಹೋಗೋ ಮುಂದ್ಗಡೆ ಎಲ್ಲ ಬ್ಯಾಗೆಲ್ಲ ರೆಡಿ ಇತ್ತು. ಹೋಗೋ ಮುಂದ್ಗಡೆ ನನ್ನ ಹತ್ರ ಮಕ್ಕಂಡು ಹೇಳ್ದ, ಅಪ್ಪ ಹುಷಾರಾಗಿ ನೀನು ಹೋಗಿ ಊರಿಗೆ ಫೋನ್ ಹೊಡೆದೆ.
ಹ್ಞೂ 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 ಹ್ಞೂ
ಹೊಡೆದಾಗ ಹೋದಮ್ಮ ಹೋದ್ವಿ ಅಂದರು.
ಹ್ಞೂ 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 ಹ್ಞೂ.
ಮತ್ತೆ ಬೆಳಗ್ಗೆ ಹೊಡೆದೆ, ಬಂದಿದ್ವಪ್ಪ ಅಂತಂದರು. ಅಷ್ಟು ಮಾತ್ರ.